Other's neck. They are riding in hot pursuit and category for a reason, and this is the reason. Look at the fight for the first spot.
ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ ಗೋಲ್ಡನ್ ಥ್ರಾಟಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತಾಗಲೇ ತಮ್ಮನೇಲಿ ನೋಡಿದಾಗೆ ಬೆಂಗಳೂರಲ್ಲಿ ನಡೀತಾ ಇರೋಂಥ ಒಂದು ಇವೆಂಟು, motocross ಇವೆಂಟು. ಸೊ ಅದಕ್ಕೆ ಹೋಗ್ತಾಯಿದ್ದೀನಿ. ಸೊ ನಾನು ಒಬ್ಬನೇ ಹೋಗ್ತಾ ಇಲ್ಲ, ನನ್ನ ಜೊತೆ ನನ್ನ ಮಗನ್ನೂ ಕರ್ಕೊಂಡು ಹೋಗ್ತಾಯಿದ್ದೀನಿ. ಸೊ ಅವನು ಸ್ವಲ್ಪ ಇಂಟ್ರೆಸ್ಟ್ ತೋರಿಸ್ದ. ಮೊನ್ನೆ ಹಿಂಗೆ ಇನ್ಸ್ಟಾಗ್ರಾಮ್ ಸ್ಕ್ರಾಲ್ ಮಾಡಬೇಕಾದ್ರೆ ಇದು ಆ್ಯಡ್ ಬಂತು. ಸರಿ ನೋಡ್ತಾ ಇದ್ದೆ, ಅಷ್ಟೊತ್ತಿಗೆ ನನ್ನ ಮಗ ನೋಡ್ದ, ಇದು ಎಲ್ಲಿ ನಡೀತಾ ಇದೆ ಅಂತ ಅಂದ. ನೋಡಿದೆ, ಬೆಂಗಳೂರಲ್ಲೇ ನಡೀತಾ ಇದೆ ಅಂತ ಅಂದ. ಇಲ್ಲೇ ನಮ್ಮ ಮನೆಗೆ ಮನೆ ಹತ್ರನೇ ಒಂದು ಸ್ವಲ್ಪ ಒಂದು ಹನ್ನೆರಡು ಕಿಲೋಮೀಟ್ರು. ಸೊ ಹೋಗೋಣ ಪಾಪ ಅಂದ. ಸರಿ ಆಯಿತು ಅಂದ್ಬಿಟ್ಟು ರೆಡಿ ಆಗಿ ಈಗ ಅಲ್ಲಿಗೆ ಹೊರಟಿದ್ದೀವಿ. ಸೊ ಮೂರು ಗಂಟೆಗೆ ಆ್ಯಕ್ಚುಲಿ ಸ್ಟಾರ್ಟು. ಸೊ ಎರಡೂವರೆ ಆಗಿದೆ ಈಗ. ಇನ್ನೊಂದು ಟೆನ್ ಮಿನಿಟ್ಸಲ್ಲಿ ನಾನು ಅಲ್ಲಿ ರೀಚ್ ಆಗ್ತೀವಿ. ರೀಚ್ ಆಗಿ ಇವತ್ತಿನ ನಾನು ಫಸ್ಟ್ ಓ I eight ಅಲ್ಲೋಡ್ ಮನೆ ಬಿ ಎಮ್ ಡಬ್ಲ್ಯೂ, ಹಾಂ ಎಲೆಕ್ಟ್ರಿಕ್ಕು ಸೂಪರಾಗಿದೆ ಕಾರು. ಸೊ ಬನ್ನಿ ಹೋಗೋಣ. ನಾನು ಫಸ್ಟ್ ಟೈಮ್ motocross ಇವೆಂಟ್ನ ಅಟೆಂಡ್ ಮಾಡ್ತಾ ಇರೋದು. ಸೊ ಇನ್ನು ಹೇಗಿರುತ್ತೆ ಹಿಂಗೆ ಎಲ್ಲ ಟಿ ವಿಲಿ ನೋಡಿರ್ತೀವಿ ಅಷ್ಟೇ, ಬಟ್ ಖುದ್ದು ಹೋಗಿ ಅಟೆಂಡ್ ಆಗಿಲ್ಲ ಯಾವತ್ತೂ ನಾನು ಈ ಥರ ಇವೆಂಟು. ಸೊ ಇವತ್ತೇನೋ ಮಗ ಕೇಳ್ದ ಅಂದ್ಬಿಟ್ಟು ಸರಿ ಆಯ್ತು ನಡಿಯಪ್ಪ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಗೊತ್ತಿಲ್ಲ ಯಾರು ಬರ್ತಾರೆ ಅಂತಲೂ ಗೊತ್ತಿಲ್ಲ ನನಗೆ, ನಾನು ಯಾರಿಗೂ ಹೇಳೋಕ್ಕೂ ಹೋಗಿಲ್ಲ. ಯಾಕಂದರೆ ತುಂಬ ಜನ ನಮ್ಮ ಮೋಟೋ ವ್ಲಾಗರ್ಸಲ್ಲಿ ಮತ್ತು ನನ್ಗೆ ಗೊತ್ತಿರೋ ಬೈಕರ್ಸು ತುಂಬ ಜನ ಬರ್ತಾರೆ, ಬಟ್ ಯಾರ್ಯಾರು ಬರ್ತಾರೆ ಅಂತ ಗೊತ್ತಿಲ್ಲ. ಸೊ ಅಲ್ಲೇ ಹೋಗಿ ನೀಟಾಗಿ ಕುತ್ಕೊಂಡು ಒಂದು ಕಡೆ ಆರಾಮಾಗಿ ನೋಡೋಣ. ಟಿಕೆಟು ಆ್ಯಕ್ಚುಲಿ ಇವಾಗ ಬುಕ್ ಮಾಡಿದೆ, ಸ್ವಲ್ಪ ಹೊತ್ತಾಯಿತು ನೋಡಿ, ಇವರೆಲ್ಲ ಅಲ್ಲೇ ಹೋಗ್ತಾ ಇರೋದು. ಸೊ ಟಿಕೆಟು ಈಗ ಜಸ್ಟ್ ಬುಕ್ ಮಾಡಿದೆ, ಅವೈಲಬಲ್ ಇತ್ತು. ಸೊ ಹಂಗೆ ಬುಕ್ ಮಾಡಿಕೊಂಡು ಹೊರಟಿದ್ದೀನಿ. ಸೊ ಚಾರ್ಜಸ್ ಬಂದ್ಬಿಟ್ಟು ಟೂ ಫಿಫ್ಟಿ ಪರ್ ಹೆಡ್ ಇತ್ತು. ಸೊ ನನಗೂ ನನ್ನ ಮಗನಿಗೂ ಸೇರಿ ಐನೂರು ರೂಪಾಯಿ ಆಯಿತು, ಪ್ಲಸ್ ಸಮ್ ಟ್ಯಾಕ್ಸಸ್ಸು. ಸೊ ಬನ್ನಿ ಸೀದಾ ಅಲ್ಲೇ ಹೋಗಿ ಇವತ್ತಿನ ಇವೆಂಟು ಹೆಂಗಿರುತ್ತೆ ಅಂತ ನೋಡಿರಂತೆ. ಸೊ ಇಲ್ಲೇ ಇರೋದು ನೋಡಿ, ಇಲ್ಲೇ ಒಂದು ಇದಿದೆ. ಆ್ಯಕ್ಚುಲಿ ಇಲ್ಲಿ ಸುಮಾರು ವರ್ಷದ ಮುಂಚೆ ಒಂದು ನ್ಯೂ ಇಯರ್ ಪಾರ್ಟಿ ನಡೀತಾ ಇತ್ತು, ಅಲ್ಲಿಗೆ ಬಂದಿದ್ರಿ ಸುಮಾರು ವರ್ಷದ ಕೆಳಗಡೆ, ಒಂದು ಆರು ವರ್ಷ ಏಳು ವರ್ಷದ ಕೆಳಗಡೆ. <laughs> ಈಗ ಮತ್ತೆ ಇಲ್ಲೇ ಇದೇ ಜಾಗದಲ್ಲಿ. ಆ್ಯಕ್ಚುಲಿ ಇದು ಕೆರೆ. ಸೊ ಈಗ ಸ್ವಲ್ಪ ನೀರಿಲ್ವಲ್ಲ, ಬತ್ತೋಗಿದೆ, ಅದಕ್ಕೆ ಕೆರೆ ಜಾಗನ ಯೂಸ್ ಮಾಡ್ಕೋತಾರೆ. bigrock motor sports ಇದೆ. Welcome C eight Indian super cross racing league ಅಂತೆ. ಮೂರು ಗಂಟೆಗೆ ಸ್ಟಾರ್ಟ್ ಅಂತ ಹೇಳಿದರು.
C eight Indian Supercross Racing League.
Well, over here in the second spot, Yash Shinde riding an absolute fantastic race out here. He's steady as a ship in the second spot. We don't know who's in the third one yet. But yeah, Chaitanya Joshi is back on track as he was in the second spot, ladies and gentlemen.
ತೆಗಿ ಸರ್, ಹೆಲ್ಮೆಟ್ ತೆಗಿ. ಒಂದು water bottle, Hat, goggles ಸಾಕು.
An absolute treat to watch these riders. But look at who's charging out here. The crowd favorite, ladies and gentlemen. Look at the way. Whoa! My God, this kid has got a lion's heart for sure. Gujarat Trailblazers owner, you picked up the...
ಇಟ್ಕೋ.
Introduce the riders, of course, starting with competition number nine one one, the world champion, Jordi Tixier. two zero six, we have Thomas Ramate. one zero two, Matt Moss. two twenty-five, Charles Lanfrancisco. three eighty-four, Lorenzo. four ninety-one, Paul. sixty-nine, Tyler. Number twenty, Nico. nine five seven, Jake. four seven seven, Michael. eighty-two, Elijah. And twenty-three, Anthony Reyna. Cycle racing. That is the four fifty c c category. It cannot. Obstacle racing! Ladies and gentlemen, this is the four fifty c c international category. And competition number three eight four, Lorenzo! Lorenzo has won the C eight whole shot out here. Ladies and gentlemen, an absolute wow feeling out here. Lorenzo, what a C eight whole shot. Oh my God, look at the way these guys are flying over the triples, getting into the rhythmic section, and these guys are nailing it. They are going three, three, two, some are going two, three, three. An absolute treat to watch these riders from all over the world. That's why it's called the four fifty c c International Class. Well, ladies and gentlemen, as you can see, competition number three eighty-four, Lorenzo. Ladies and gentlemen, the riders are breathing on each other's neck. They are riding in hot pursuit. And look at the way they are going over the international category. It's called the international category for a reason. And this is the reason. Look at the fight for the first spot. There are four guys fighting it out.
Fighting it out for the first spot. And they all are finding a different rhythm section out here on the whoop-de-doos. What a freestyle!
ಬಂದ ನೋಡು, ಬಂದ ನೋಡು.
Oh my God! That was awesome! That was Sebastian, ladies and gentlemen! Let's see what Thomas does. Oh, that's the story! Are completely killing it! Come on, Bangalore! Let's make some noise! Wow, that's a Tonto! Wow, that's a lovely can-can, ladies and gentlemen!
Okay, so actually ಇನ್ನೊಂದು ಲಾಸ್ಟ್ ರೇಸ್ ನಡೀತಾ ಇದೆ. ಬಟ್ ನಾನು ನನ್ನ ಮಗ ಇಬ್ಬರು ಅಟ್ಬಿಡೋಣ ಅಂತ ಬಂದರೆ ಸರಿಗೆ ಹಾಕ ಹೆಲ್ಮೆಟ್
From sixth position.
ಬಾ ಕೂತ, ಫುಲ್ಲು ಗಾಡಿ ಧೂಳು
Man, let me tell you, these guys are riding to the limits out here.
ಹತ್ತದಾ?
They are riding the four fifty C Cs.
Okay, so ಈಗ ಸದ್ಯಕ್ಕೆ ಮೇನ್ ರೋಡೆಲ್ಲ ದಾಟ್ಕೊಂಡು ಮನೆ ಕಡೆಗೆ ಬರ್ತಾ ಇದ್ದೀವಿ. ಹೆಂಗಿತ್ತು ಮನೆ?
ಸಖತ್ತಾಗಿತ್ತು ಎಲ್ಲ ಬೈಕ್ಸು, ಡರ್ಟ್ ಬೈಕ್ಸು, ಡ್ರಿಫ್ಟು ಎಲ್ಲ ಚೆನ್ನಾಗಿತ್ತು.
ಹಾಂ ಹಾಂ, ಖುಷಿ ಆಯ್ತಾ?
ಹಾಂ ಹಾಂ ಸೇರ್ಕೊಂಡಿ.
ನೀನು ಸೇರ್ಕತ್ಯಾ? ಫಸ್ಟು ಓದ್ ಮುಗಿಸ್ಬಿಡು, ಆಮೇಲೆ ಏಯ್ಟೀನ್ ಇಯರ್ಸ್ ಆದಮೇಲೆ ಡಿ ಎಲ್ ಬರುತ್ತಲ್ಲ, ಆವಾಗ ಸೇರ್ಕೊಂಡಿವಂತೆ.
ಹಾಂ ಹಾಂ ಹಾಂ
ಓಕೆ, ಸೊ ಸೂಪರ್ ಆಗಿತ್ತು. Actually four fifty C C category ಮಾತ್ರ ಸಾಕದಾಗಿತ್ತು ನೋಡೋಕ್ಕೆ. ಟೂ ಫಿಫ್ಟಿ ಅಷ್ಟೊಂದು ಇಷ್ಟ ಆಗಲಿಲ್ಲ. ಇಷ್ಟ ಆಗಲಿಲ್ಲ ಅಂತಂದರೆ like co compare to four fifty ಇಷ್ಟ ಆಗಲಿಲ್ಲ. ಬಟ್ ಫ್ರೀ ಸ್ಟೈಲ್ ಮಾತ್ರ ಸೂಪರಾಗಿ ಮಾಡಿದ್ರು ಎಲ್ಲ ಫ್ರೀ ಸ್ಟೈಲು ಇಬ್ಬರೂ. ಅವ್ರ ಹೆಸರು ಗೊತ್ತಾಗ್ತಾಯಿಲ್ಲ ನನಗೆ. ಹಾಂ, ಜಾನು ಮತ್ತು ಇನ್ನೊಬ್ಬ ಜೋಸಫ್ ಸೆಬಾಸ್ಟಿಯನ್.
ಹಾಂ ಜಾನು ಸುಭಾಷ್ ಏನೋ.
ನೋಡು ಹೆಂಗೆ ಗ್ಯಾಪ್ನ ಇಟ್ಕೊಂಡಿರ್ತಾನೆ ಸೆಬಾಸ್ಟಿಯನ್ನು ಮತ್ತು ಇನ್ನೊಬ್ಬರು ಜಾನ್ ಅಂತ ಯಾರೋ ಸಖತ್ತಾಗಿ ಮಾಡಿದ್ರು ಇಬ್ಬರು ಫ್ರೀ ಸ್ಟೈಲು. ಅದು ವೀಡಿಯೋ ಹಾಕಿದ್ದೀನಿ ಆಗಲೇ, ನೋಡಿರ್ತೀರ ಅನ್ಕೊತೀನಿ. ಮಸ್ತಾಗಿತ್ತು, ಒಳ್ಳೆ ಎಕ್ಸ್ಪೀರಿಯೆನ್ಸು. ಫಸ್ಟ್ ಟೈಮ್ ಹೋಗಿರೋದು ಇದಕ್ಕೆ ಏನೋ ನಮ್ಮ ಡರ್ಟ್ ಅಲ್ಲ motocross ಮೋಟೋಕ್ರಾಸ್ಗೆ. ಬಟ್ ವಂಡರ್ಫುಲ್ ಎಕ್ಸ್ಪೀರಿಯೆನ್ಸು, ಮಸ್ತಾಗಿತ್ತು.
ಸೊ ಒಂದೊಳ್ಳೆ ಸಂಡೇ ಮಗನ ಜೊತೆ ಕಳೆದಿದ್ದು motocross. ಸೊ ಬಾ ನನ್ನ ಮಗ ಆ್ಯಕ್ಚುಲಿ ನೋಡಿ ಇನ್ಸ್ಟಾಗ್ರಾಮಲ್ಲಿ ನೋಡ್ಬಿಟ್ಟು ಹೋಗೋಣ ಪಾಪ ಅಂದ. ಸೊ ಅದಕ್ಕೆ ಹೋಗಿದ್ದು. ಬಟ್ ಆ್ಯಕ್ಚುಲಿ ವರ್ತಿದೆ, ಟೂ ಫಿಫ್ಟಿ ರುಪೀಸ್ ಏನು ಕೊಟ್ಟರೆ ಸೊ ವರ್ತಿದೆ, ಏನು ಮೋಸ ಇಲ್ಲ. ಒಳ್ಳೆ ಮಸ್ತ್ ಎಂಟರ್ಟೈನ್ಮೆಂಟು. ಮೂರು ಗಂಟೆಗೆ ಇಟ್ಟಿರೋದ್ರಿಂದ ಸ್ವಲ್ಪ ಬಿಸಿಲು ಕಮ್ಮಿನೇ ಇತ್ತು, ಇತ್ತು ಬಿಸಿಲು ಇಲ್ಲ ಅಂತಿಲ್ಲ, but okay manageable. Last actually ಇನ್ನೊಂದು ರೇಸ್ ಇತ್ತು ಟೂ ಫಿಫ್ಟಿ ಸಿ ಸಿ ಕ್ಯಾಟಗರಿದು, ಅದೊಂದು ನೋಡಲಿಲ್ಲ ನಾವು ಬಂದುಬಿಟ್ರೆ. ಯಾಕಂದರೆ ಆಮೇಲೆ ಏನಾಗುತ್ತೆ ಫುಲ್ಲು ರಶ್ ಆಗಿಬಿಡುತ್ತಾ ಅಲ್ಲಿ, ಧೂಳು ಅಂದರೆ ಧೂಳು ಅಪ್ಪಾ. ಅದಕ್ಕೋಸ್ಕರ ಒಂದು ರೇಸು ನೋಡಲಿಲ್ಲ ನಾವು last race. But four fifty C ಸಿದೆಲ್ಲ ನೋಡಿದ್ರಿ. ಫ್ರೀ ಸ್ಟೈಲು ಎರಡು ಸರಿ ಮಾಡಿದ್ರು. ಸೊ ಎರಡು ಸರಿನೂ ಫ್ರೀ ಫ್ರೀ ಸ್ಟೈಲ್ ನೋಡಿದ್ರಿ. ಮತ್ತು ಫ್ರೀ ಸ್ಟೈಲ್ ಮಾತ್ರ ಸೂಪರಾಗಿತ್ತು ಅದು ಮಾತ್ರ. ಓಕೆ, ಸೊ ಇಷ್ಟು ಹೇಳ್ತಾ ಒಂದೊಳ್ಳೆ ಸಂಡೇನ ಕಳೆದ್ವಿ ನಾನು ನನ್ನ ಮಗ ಇಬ್ಬರೂ. ನೀವು ವಿಡಿಯೋ ನೋಡಿ ಖುಷಿಯಾಗಿದ್ದೀರ ಅನ್ಕೊತೀನಿ. ಇದೇ ಥರ kannada motovloggers ಮತ್ತು kannada ಕಂಟೆಂಟ್ ಕ್ರಿಯೇಟರ್ಸ್ನ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.